ಹೆಬ್ಬಾಲೆ ಗ್ರಾಮ ದೇವತೆ ಶ್ರೀ ಬನಶಂಕರಿ ದೇವಿಯ ವಾರ್ಷಿಕ ಜಾತ್ರೋತ್ಸವ ಅಂಗವಾಗಿ ಬುಧವಾರ ಏರ್ಪಡಿಸಿದ್ದ ಗ್ರಾಮೀಣ ಜಾನಪದ ಕ್ರೀಡೆಯಾದ ಎತ್ತಿನ ಗಾಡಿ ಓಟ. ಎತ್ತಿನ ಗಾಡಿ ಓಟವನ್ನು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆಸಲಾಗಿದೆ. ರೋಮಾಂಚನಕಾರಿಯಾಗಿ ಹಾಗೂ ಸಾಹಸಮಯ ಕ್ರೀಡೆಯಾದ ಎತ್ತಿನ ಗಾಡಿ ಸ್ಪರ್ಧೆ ವೀಕ್ಷಣೆ ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿದರು. ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಗಳಿಸಿದ ಎತ್ತಿನ ಗಾಡಿ ಮಾಲೀಕರಿಗೆ ಕ್ರಮವಾಗಿ 8 ಗ್ರಾಂ ಚಿನ್ನ ಹಾಗೂ 6 ಗ್ರಾಂ ಚಿನ್ನ, ತೃತೀಯ ಬಹುಮಾನ 4 ಗ್ರಾಂ ಚಿನ್ನ ಹಾಗೂ 4, 5, 6, 7ನೇ ಸ್ಥಾನ ಗಳಿಸಿದ ಸಮಾಧಾನಕರ ಬಹುಮಾನ ವಿತರಿಸಲಾಗಿದೆ.
ಈಗ ಬರ್ತಾ ಇರ್ತಕ್ಕಂಥದ್ದು ARP. ಕ್ರಮ ಸಂಖ್ಯೆ 6 ಇದು. ಕ್ರಮ ಸಂಖ್ಯೆ 7ರಲ್ಲಿ ನೆಕ್ಸ್ಟ್ ಪಟೇಲ್ ಜಗದೀಶ್ ಹಳಕೋಟೆ, ದೌಲ ಪ್ರಮೋದ್.
ಕ್ರಮ ಸಂಖ್ಯೆ 11ರಲ್ಲಿ ಹೊದಕೆರೆ ಅತಿತಾಯಿ ಕೃಪೆ ಕಡೂರು. ಕ್ರಮ ಸಂಖ್ಯೆ 12ರಲ್ಲಿ ಚಿಂದು ಗಜ ಕುಂಟ್ಕಾಳಯ ಹೆಬ್ಬಾಲೆ. ಕ್ರಮ ಸಂಖ್ಯೆ 13ರಲ್ಲಿ ತಾರಕ್ ಶ್ರೇಯಸ್.
ಗಾಡಿ ಓಡಿ ಬರ್ತಾ ಇದೆ ನೋಡಿ, ಬಹಳ ಸ್ಟ್ರಾಂಗ್ ಆಗಿ ವೇಗವಾಗಿ ಬರ್ತಾ ಇದೆ. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಓಡಿ, ಓಡಿ ಅಲ್ಲಿ.
ನಮ್ಮ karnataka ರಾಜ್ಯದಲ್ಲೇ ಬಹಳ ಜನಪ್ರಿಯವಾಗಿರ್ತಕ್ಕಂತಹ, ಬಹಳ ವಿಶೇಷವಾದಂತಹ, ಅವಿಸ್ಮರಣೀಯವಾದಂತಹ ಒಂದು ಸ್ಪರ್ಧೆ ಇದು. ಚಕ್ರವನ್ನ ಕಟ್ಟಿ ಗಾಡಿಯನ್ನು ಓಡಿಸುವಂತಹ ಸ್ಪರ್ಧೆ. ಈ ಒಂದು ಸ್ಪರ್ಧೆಯನ್ನ ಶ್ರೀ ಬನಶಂಕರಿ ದೇವಿಯ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷವೂ ಕೂಡ ನಡೆಸಿಕೊಂಡು ಬರತಕ್ಕಂಥದ್ದು. karnataka ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಎತ್ತುಗಳ ಮಾಲೀಕರು ಇಲ್ಲಿಗೆ ಬರ್ತಾರೆ, ಎತ್ತುಗಳ ಮಾಲೀಕರು. ಮತ್ತೆ ಈ ಒಂದು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಂಡಂತಹ ಎತ್ತುಗಳಿಗೆ 8 ಗ್ರಾಂ ಚಿನ್ನವನ್ನ, ಹಾಗೆ ಎರಡನೇ ಬಹುಮಾನವನ್ನ ಪಡ್ಕೊಂಡ ಎತ್ತುಗಳಿಗೆ 6 ಗ್ರಾಂ ಚಿನ್ನವನ್ನ, ಹಾಗೆ ಮೂರನೇ ಸ್ಥಾನವನ್ನು ಪಡ್ಕೊಂಡಂತಹ ಎತ್ತುಗಳಿಗೆ 4 ಗ್ರಾಂ ಚಿನ್ನವನ್ನ, ಹಾಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಂತಹ ಎತ್ತುಗಳಿಗೆ 2 ಗ್ರಾಂ ಚಿನ್ನವನ್ನ, ಹಾಗೆ 5 ಮತ್ತು 6ನೇ ಸ್ಥಾನ ಪಡ್ಕೊಂಡಂತ ಎತ್ತುಗಳಿಗೆ ಸಮಾಧಾನಕರ ಬಹುಮಾನವನ್ನ ನೀಡಲಾಗ್ತದೆ. ಈ ಒಂದು ಸ್ಪರ್ಧೆ ಮಾದರಿ ಯುವಕ ಸಂಘದ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಯುವಕ ಬಳಗ ಹೆಬ್ಬಾಲೆಯವರು ನಡೆಸ್ತಾ ಇರ್ತಕ್ಕಂಥದ್ದು. ಸರ್ವ ಗ್ರಾಮಸ್ಥರು ಈ ಒಂದು ಕ್ರೀಡೆಗೆ ಬಹಳ ಅತ್ಯಮೂಲ್ಯವಾದಂತಹ ಒಂದು ಸಹಕಾರವನ್ನ ಪ್ರತಿ ವರ್ಷವೂ ಕೂಡ ನೀಡ್ತಾರೆ, ಈ ವರ್ಷವೂ ಕೂಡ ನೀಡ್ತಾ ಇದ್ದಾರೆ. ಇಡೀ karnataka ರಾಜ್ಯವೇ ಇಂತಹ ಒಂದು ವಿಶೇಷವಾದಂತಹ ಈ ಸ್ಪರ್ಧೆಯನ್ನ ನೋಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಹೆಬ್ಬಾಲಿಗೆ, ನಮ್ಮ ಕೊಡಗಿಗೆ ಹೆಮ್ಮೆ ತರುವಂತಹ ವಿಚಾರ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಾಧ್ಯಮ ಮಿತ್ರರು ಈ ಒಂದು ಕಾರ್ಯಕ್ರಮವನ್ನ ನಮ್ಮ karnataka ರಾಜ್ಯದ ಜನಪ್ರಿಯ ಚಾನೆಲ್ಗಳಾಗಿರ್ತಕ್ಕಂಥ ಸುವರ್ಣ.